ಆಕಿ ಎಲ್ಲಿ ಹೋಗ್ತಾಳೋ ಎಲ್ಲಿ ಬರ್ತಾಳ ಅಂತೆಲ್ಲ ಕಂಡು ಹಿಡಿಬೇಕಲ್ಲ ನಾನು. ಏನು ಮಾಡಲಿ, ಹೆಂಗೆ ಕಂಡು ಹಿಡಿದು ಒಂದು ಗೊತ್ತಾಗವಲ್ತ. ಆಕೆ ಯಾವಾಗ ಹೋಗ್ತಾಳೋ ಯಾವಾಗ ಬರ್ತಾಳೋ ಒಂದು ತಿಳಿವಲ್ತು. ನನಗೆ ತಿಳಿವಲ್ತಂದ್ರೆ ಈ ಮಣ್ಣನವ್ರಿಗೆ ಏನು ಗೊತ್ತಾಕತಿ? ನಾನು ಆಕಿನ ಫಾಲೋ ಮಾಡೇ ಮಾಡ್ಬೇಕು. ಆಕೆ ಎಲ್ಲಿ ಹೋಗ್ತಾಳೋ, ಯಾರ ಜೊತೆ ಹೋಗ್ತಾಳೋ, ಏನು ಮಾಡ್ತಾಳೋ ಅನ್ನೋದನ್ನ ಪ್ರತಿಯೊಂದು ತಿಳ್ಕೊಬೇಕು ನಾನು. ಆಕೆ ಬಗ್ಗೆ ಇನ್ನು ಎಷ್ಟು ದಿನ ಅಂತ ಈ ಗುಟ್ಟು ಮುಚ್ಚಿಡಾಕತಿ? ಆಕೆ ಯಾರ ಜೊತೆ ಇಟ್ಟಿರ್ತಾಳ ಅನ್ನೋದು ಗೊತ್ತಾಗಬೇಕಲ್ಲ. ತಿಳ್ಕೊಂಡ ತಿಳ್ಕೊತಾನೆ. ಆಕಿನ ಮಾತ್ರ ನಾನು ಸುಮ್ಮನೆ ಬಿಡಂಗೇ ಇಲ್ಲ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿನಿ. ನಿಮಗೊಂದು ವಿಷಯನ ಹೇಳಬೇಕು. ತಾಯಿ ಇಲ್ಲದ ತವರೂರು ಒಂದು ಕತೆನ ನಾನು ಹಾಕತ್ತಿದ್ನಲ್ಲ, ಅದೇನಾಯಿತು ಅಂದರೆ ಯಾಕೋ ಆ ಚಾನಲು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗೈತಿ. ಹಾಗಾಗಿ ನಾನು ಅದನ್ನು RN cartoon Raichur channel ಅಂತ ಐತಲ್ಲ, ಅದರಲ್ಲೇ ನಾನು ಪ್ರತಿಯೊಂದು ಭಾಗನೂ ಹಾಕೊತ ಹೋಗ್ತೀನಿ. ಪ್ಲೀಸ್ ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟು ದಿನ ಆ ಚಾನಲ್ಗೆ ಹೆಂಗೆ ಸಪೋರ್ಟ್ ಮಾಡಿದ್ರಲ್ಲ, ಇನ್ನು ಮುಂದೆನೂ ಹಂಗೆ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಾಕತ್ತಿದ್ರು ಅದನ್ನ ಎಲ್ಲರೂ ತಪ್ಪದೆ ನೋಡ್ರಿ. ಅದ್ರಾಗ ಡೈಲಿ ಬರ್ತೈತೆ ಅದು, ಅದನ್ನ ಮಿಸ್ ಮಾಡೋಕೆ ಹೋಗಬೇಡ್ರಿ ಅಂತ ಹೇಳಾಕ ನಾನು ಮಾತು ಚಾಲೂ ಮಾಡೀನಿ ಇವತ್ತಷ್ಟೇ. ಪ್ರತಿಯೊಂದು ಭಾಗನೂ ಒಂದೇದಿಂದ ನಾನು ಅದರಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಅದನ್ನು ಹಾಕ್ತಿದ್ನಿ, ಅದು ಯಾಕೋ ಗೊತ್ತಿಲ್ಲ, ಅದು ಚಾನಲ್ ಸ್ವಲ್ಪ ಪ್ರಾಬ್ಲಮ್ ಆಗೈತಿ. ಸೊ ಅದರಿಂದ ನಾನು ನಿಮಗೆ ಇವಾಗ ಇದರಲ್ಲಿ ಹಾಕ್ತೀನಿ. ಪ್ಲೀಸ್ ಎಲ್ಲರೂ ನೋಡ್ರಿ, ಅದ್ರಾಗ ಹೆಂಗೆ ಸಪೋರ್ಟ್ ಮಾಡ್ತೀರಿ ಹಂಗೆ ಸಪೋರ್ಟ್ ಮಾಡಿರಿ ಅಂತ ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ. ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಾಗ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡ್ಕೊರಿ, ಆಲ್ ಅಂತ ಟೈಪ್ ಮಾಡಿರಿ. ಆಮೇಲೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿರಿ. ಪ್ಲೀಸ್ ಎಲ್ಲರೂ ಅದನ್ನು ನೋಡ್ರಿ. ತಾಯಿಲ್ಲದ ತವರೂರು ಭಾಳ ಚಂದ ಐತಿ. ಅದನ್ನು ಕೂಡ ತುಂಬ ಜನ ನೋಡ್ತಾಯಿದ್ರು. ಏನಿಲ್ಲ ಅಂದರೂ 2000 ವ್ಯೂಸ್ ಬರ್ತಾ ಇತ್ತು. ಬಟ್ ಅದು ಯಾಕೋ ಗೊತ್ತಿಲ್ಲ, ಏನು ಪ್ರಾಬ್ಲಮ್ ಆಯಿತೋ ಗೊತ್ತಿಲ್ಲ, ಅದು ಪ್ರಾಬ್ಲಮ್ ಆಗಿ ಹೋಗಿದೆ. ಅದಕ್ಕಾಗಿ ನಾನು ಬೇರೆ ಚಾನಲಲ್ಲಿ ಹಾಕ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತ್ತೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ತಾನೆ ಆಕೆ ಎಲ್ಲಿ ಹೋಗ್ಯಾಳ ಅಂಥೇಳಿ ನೋಡೇ ಬರ್ತಾನೆ. ಇವಾಗ ಹೋಗಿ ಹುಡುಕಾಡ್ತಾ ಬಿಡಂಗೇ ಇಲ್ಲ ಆಕಿನ. ಹಿಂಗೆ ಬಿಟ್ರೆ ಎಲ್ಲರೂ ಹಂಗೆ ಬಿಡ್ತಾರು. ಈಕೆ ನಾನು ಏನು ಮಾಡ್ಕೋಕಾಗಿಲ್ಲ ಅಂತ ಆಕಿ. ಅದಕ್ಕೆ ನಾನು ಅದನ್ನು ಎಲ್ಲರಿಗೂ ಗೊತ್ತಾಗುವಂಗೆ ಮಾಡಲೇಬೇಕು. ಈ ಮನೆಗೆ ಬಂದಿರೋದು ನನ್ನ ಮದುವೆ ಅದಕ್ಕಾಗಿ ಅಂತದ್ರಾಗ ಮೋಸ ಆಗಕ್ಕೆ ಬಿಡ್ತಾನೇನು? ಇಲ್ವೇ ಇಲ್ಲ, ಚಾನ್ಸೇ ಇಲ್ಲ. ನಡಿ, ಎಲ್ಲಿ ಹೋಗ್ಯಾಳೋ ಏನೋ. ಇಲ್ಲಿ ಮಠ ಹುಡ್ಕೊಂತ ಬಂದರು ಎಲ್ಲಿ ಕಾಣಿಸೋಳಲ್ಲ. ನೋಡೋಣ ಇನ್ನೊಂದು ಸ್ವಲ್ಪ ದೂರ ಹೋಗಿ. ಅಲ್ಲಿ ಯಾರು ನಿಂತಾರಲ್ಲ, ಆ ಅಕ್ಕನ ಕೇಳ್ಬೇಕು. ಇಲ್ಲೇನ್ರ ನಮ್ಮ ಅಕ್ಕ ಹೋಗ್ಯಾಳೇನ ರಾಜಿ ಅಕ್ಕ ಅಂತೇಳಿ. ಗೊತ್ತೈತೆ ಇಲ್ಲ ಈಕಿಗೆ? ಗೊತ್ತಿದ್ರು ಇರ್ತೈತಿ. ಇಲ್ಲಲ್ಲ ನಮ್ಮ ಮನೆ ಅಂತ ಮನೆ ಗೊತ್ತಿರತೈತೆ, ಗೊತ್ತಿಲ್ಲ ಏನು ಕೇಳಿರ ತಡಿ. ಅಕ್ಕ ಅಕ್ಕ ಈ ಕಡೆ. ಹಾಂ ಬಂತಡಿಯಪ್ಪ ಅಲ್ಲೇ. ಏನಾತಪ್ಪಿ ಅಲ್ಲಿಂದ ಕರೆಯತ್ತಿತ್ತಲ್ಲ, ಯಾರು ನೀನು? ಎಲ್ಲಿ ನೋಡೇ ಇಲ್ಲ ನಿನ್ನ, ಮೊದಲ ಸಲ ನೋಡಾಕತ್ತಾನ. ಯಾರು ನೀನು? ನಾನು ಬೀರೋ ಹೋದಾರಲ್ರಿ ಅವರ ಸೊಸಿ ನಾನು. ಎರಡನೇದಾಕಿ ನಮ್ಮ ರಾಜೇಶ್ವರಿ ಅಕ್ಕದ ಅಲ್ಲ, ಆಕಿ ಸೌತಿ ಅಂದ್ರೆ ಸೋಮ ಮಾಮನ ಎರಡನೇ ಹೆಂಡತಿ ನಾನು. ನಮ್ಮ ರಾಜಿ ಅಕ್ಕನ ಎಲ್ಲಾರ ನೋಡಿರೇನ? ಹಿಂಗ ಎಲ್ಲೋ ಹೋಗ್ತಾನಂತೆ, ತರಕಾರಿ ತರಕ್ಕೆ ಹೋಗ್ತಾನಂತ. ಯಾರಮ್ಮ ಅವ್ರ ಮನೆಗೆ ಹಾಲು ಹಿಂಡಕ್ಕೆ ಬರ್ತಾರಲ್ಲ, ಅವ್ರ ಮನೆಗೆ ಹೋಗ್ತಾನಲ್ಲ, ಹೋಗ್ತಾನಂದಾಕಿ ಇನ್ನೂ ಪತ್ತೆನೇ ಇಲ್ಲ. ಅದಕ್ಕಾಗಿ ನೀವೇನಾರ ನೋಡಿರೇನ, ಹೆಂಗೆ ಬರ್ತೈತಿ ಅವ್ರ ಮನೆ ಅಂತ ಕೇಳತ್ತಿದ್ನಿ ಅಷ್ಟೆ. ಯಾರ ಮನೆಗೆ ಹಾಲು ಹಿಂಡಕ್ಕೆ ಹೋಗ್ತಾರೋ? ನಿಮ್ಮ ಮನೆಗೆ ಯಾರು ಹಿಂಡಕ್ಕೆ ಬರ್ತಿದ್ರು ಹಾಲ? ಅವ್ರ ಹೆಸರಿಲ್ಲೇನ?
ಅಯ್ಯೋ ಐತೆ ಅಕ್ಕ, ಅವ್ರ ಹೆಸರು ಏನೋ ಅಂದಿದ್ರು, ಏನಂದಿದ್ರು ನೆನಪ ಬರವಲ್ತಲ್ಲ. ಹ್ಞೂ, ರಮೇಶಣ್ಣ ಅಂತ, ರಮೇಶಣ್ಣ. ಅವ್ರು ಏನಾರ ನಿಮಗೆ ಗೊತ್ತೇನ? ಅವ್ರ ಮನೆ ಇಲ್ಲಿ ಎಲ್ಲೋ ಬರ್ತದಂತಲ್ಲ. ನನಗೂ ಗೊತ್ತಿಲ್ಲ, ಅಲ್ಲಿಂದ ಕೇಳ್ಕೊಂತ ಬನ್ನಿ. ಅದಕ್ಕೆ ನೀವು ನಿಂತಿದ್ರಲ್ಲ ಹೊರಗೆ, ಇಲ್ಲಿ ಯಾರನ್ನ ಕೇಳಿ ಅನ್ನೋಷ್ಟಾಗ ನೀವು ಬಂದ್ರಿ, ಅದಕ್ಕಾಗಿ ನಿಮ್ಮನ್ನ ಕೇಳಿದ್ನಿ. ಹೆಂಗೆ ಹೋಗ್ಬೇಕಕ್ಕ ಅವ್ರ ಮನೆಗೆ? ಇಲ್ಲಾಂದ್ರೆ ನೀವ ತೋರಿಸ್ರನ ಸ್ವಲ್ಪ. ಅಯ್ಯೋ ನೋಡ ತಂಗಿ, ನಂದು ಮನ್ಯಾಗ ಭಾಳ ಕೆಲಸ ಐತಿ, ನಾನು ಅವ್ರ ಮನೆ ನೋಡ್ದಂಗಿಲ್ಲ, ನನ್ನ ಗಂಡ ಗೊತ್ತೈತಿ. ಆದ್ರೆ ನಿನಗೆ ಹೆಂಗೆ ನಾನೀಗ ಹಂಗೆ ಕರ್ಕೊಂಡು ಹೋಗಿ ತೋರ್ಸು ಅಂತೇಳಿ, ಅವನು ಒಳಗದಾನ, ಸ್ನಾನ ಮಾಡಕತ್ತಾನ, ನಿಂಗೆ ಲೇಟ್ ಆಗ್ತತೆ ಏನೋ. ಅಯ್ಯೋ ಇಲ್ಲ, ಒಂದು ಸ್ವಲ್ಪ ಕಳಿಸ್ಕೊಡ್ಲಾಗ ಹೋಗಿ ಕೇಳ್ಕೊಂಬರ್ತಾನಂತ. ಯಾಕೋ ಇನ್ನೂ ನಮ್ಮ ರಾಜು ಅಕ್ಕ ಬಂದೇ ಇಲ್ಲ, ಮತ್ತು ನಮ್ಮ ಅತ್ತಿ ಬಂದ್ಲಂದ್ರೆ ಬೈತಾಳ ಆಕಿನ, ಸುಮ್ಮನೆ ಯಾಕೆ ಬೈಸೋದು ಅಂತೇಳಿ ಹುಡ್ಕಾಕ್ ಹೊಂಟಿದ್ನಿ. ನೀವು ಸ್ವಲ್ಪ ತೋರಿಸ್ಬಿಡ್ರಿ ಇಲ್ಲಿಂದ, ಪರವಾಗಿಲ್ಲ, ನಾನು ಹೋಗ್ತಾನಂತ. ಹಿಂಗೆ ಹೋಗುದನ ಸ್ಟೇಟ್ ಹೇಳ್ರಿ, ನಾನು ಹೋಗ್ತೇನೆ, ಅದಕ್ಕೆ ನಡಿತೈತಿ. ಹ್ಞೂ, ಇದ್ರೆ ಇರ್ಬೋದು ನೋಡಿ, ಹಿಂಗೆ ಅದಕ್ಕೆ ಹಾದಿ ಐತಲ್ಲ, ಹಿಂಗೆ ಉದ್ದಕ್ಕೆ ಹೋಗೋದನ ಹೋಗ ಬರ್ತಿರ್ಬೇಕು ನೋಡಿ. ಮುಂದೆ ಒಂದು ಐದಾರು ಮನೆ ಬಿಟ್ಟಿರ್ಬೋದು ಅಂತ ಅನಸತಿ ನೋಡಲ್ಲ, ಒಂದು ಎರಡು ಮನೆ ಬಿಟ್ಟು ಕೇಳ್ಬೇಕಿದ್ರೆ ಮತ್ತೆ ಮುಂದೆ ಹೇಳ್ತಾರಂತ. ಇಲ್ಲ ಕುಂದ್ರತನವ ಅಂದ್ರೆ ಇಲ್ಲೇ ಕುಂದ್ರು, ಇಲ್ಲ ನಿಂದ್ರು, ನಮ್ಮ ಯಾರನ್ನ ಕಳಿಸ್ತಾನೋ ಅವ್ರನ್ನ ಕರ್ಕೊಂಡು ಹೋಗಿ ನೋಡ್ಕೊಂಡ್ ಬರುವಂತೆ. ಆದ್ರೆ ಅವ್ರದ್ದು ಇನ್ನೂ ಲೇಟ್ ಆಗ್ತದೆ ಅನ್ನೋಕ, ಮತ್ತು ನಾನು ಇಲ್ಲೇ ಕುಂತ್ರ ಮತ್ತು ನಮ್ಮ ಅತ್ತಿ ಬಂದ ಬೈತಾಳ, ಅದಕ್ಕೆ ನಾನು ಒಂದು ಸ್ವಲ್ಪ ಮುಂದೆ ಹೋಗ್ಕೂತ ಹೋಗಿ ನೋಡಿ ಬರ್ತಾನಂತೆ. ಆಯ್ತು ಹೋರಿ, ನಿಮ್ಗೆ ಪುಣ್ಯ ಆತ್ಲಿ. ಇಷ್ಟಾರ ಹೇಳಿರಲ್ಲ, ಒಬ್ಬೊಬ್ರು ಅದನ್ನೂ ಹೇಳಂಗಿಲ್ಲ, ನೋಡಿದ್ರು ನೋಡ್ದಂಗೆ ಒಳಗೆ ಹೋಗ್ಬಿಡ್ತಿದ್ರ. ನೀವು ಕರೆದಿದ್ದಕ್ಕೆ ಇಲ್ಲಿ ಮಟ್ಟ ಪಾಪ ಬಂದು ಹೇಳೋದ್ರಲ್ಲ, thanks ರೀ ನಿಮಗೆ. ಅಯ್ಯಯ್ಯೋ, ಇಷ್ಟಕ್ಕೆಲ್ಲ ಯಾಕೆ thanks? ಸರಿ ಸರಿ ಆಯ್ತು ಹೋಗು. ಹಿಂಗೆ ಹೋಗಿ ಆ ಕಡೆ ಇಲ್ಲಿ ರೈ ಇದು ಏನಂತಾರ ಅದೇ ಎಡಗಡೆನ ಅದೇನೋ ಅದು ರಮೇಶ್ ಅವರ ಏನೋ ಲೋಕೇಶ್, ಹ್ಞೂ ಲೋಕೇಶ್ ಮನೆ ಐತೆ ಆ ಕಡೆ ಎಡಗಡೆ ಹೋಗ್ಬಿಡ್ದ. ಅವ್ರನ್ನ ಕೇಳ, ಅವ್ರಿಗೆಲ್ಲರ ಮನೆ ಗೊತ್ತದ ನೋಡ, ಅವರೆಲ್ಲ ಹೇಳ್ತಾರ, ಅವ್ರನ್ನ ಕೇಳ. ಹ್ಞೂ ಯಾಕ ನಿಂಗೆ ಪುಣ್ಯ ಆತ್ಲಿ, ನಾನು ಹೋಗಿ ಬರ್ತಾನ, ನಂಗೆ ಲೇಟ್ ಆಕತಿ. ಹ್ಞೂ ಆತ ಆತ್ವಾ, ಹೋಗ್ಬಾ. ಸೌತೆ ಆದ್ರೂ ಅಕ್ಕನ ಮ್ಯಾಗ ಎಷ್ಟು ಪ್ರೀತಿ ಐತಿ. ಹ್ಞೂ, ಹಿಂಗ ಸೌತೆ ಯಾರಿದ್ರೆ ಚಲೋ ಬಿಡು, ಆರಾಮ್ ಇರ್ದು ಹಂಚ್ಕೊಂಡ್ ಮಾಡಕ್ ಬರ್ತೈತಿ. ನೋಡು ಅತ್ತಿ ಬೈತಾ ಅಂತೇಳಿ ಅಕ್ಕನ ಕರಿಯಾಕ ಕೊಡು ಉಂಟ. ಹ್ಞೂ ಭಾರಿ ಅದ ಬಿಡು ಅಕ್ಕ ತಂಗಿ. ಯವ್ವ ಎಲ್ಲಿ ಬನ್ನಿ ಯವ್ವ, ನಾನು ಅಕ್ಕ ಒಂದು ಹೇಳು, ನಾನು ಒಂದು ಕಡೆ ಬನ್ನಿ. ಇದ ಏನೋ ಮನೆ ಮತ್ತೆ ಒಂದ ಮನೆ ಐತೆ ಅಂತ ಹೇಳಿದ ಅಣ್ಣ ಲೋಕೇಶ್ ಅಣ್ಣ ನಮ್ಮ. ಇಲ್ಲಿ ಮಠ ಬಂದನು, ಅಲ್ಲಿ ನೋಡಿದ್ರೆ ಒಂದು ನಾಯಿ ನಿಂತ ದೂರದಾಗ. ಅದೇನಾರ ಕಡ್ದು ಗಿಡದ್ರೆ ಏನು ಮಾಡ್ದೆ ಯವ್ವ? ನನ್ನ ಮತ್ತ ನಾಯಿ ಅಂದ್ರೆ ಬೇರೆ ಅಂಜಿಕ್ ಬರ್ತೈತಿ. ಅಯ್ಯೋ ಅಲ್ಲಿ ಯಾರೋ ಅಜ್ಜ ಬರತ್ತಾರಲ್ಲ, ತಿಳ್ಕೊಂತಡಿ. ಅಜ್ಜ, ಏ ಅಜ್ಜ, ಹೆಂಗಾರ ಮಾಡಿ ಇವತ್ತಕ್ಕಿ ಬಗ್ಗೆ ನಾನು ತಿಳ್ಕೊಂಡೆ ಎಲ್ಲ ಅತ್ತಿ ಮುಂದೆ ಹೇಳಬೇಕ, ತಿಳ್ಕೊಬೇಕ ನಾ ಇವತ್ತು ಬಿಡೋದು ಹಂಗ ಆಕಿನ. ಹ್ಞೂ ನೋಡೇ ಬಿಡನು.
ಏನ್ವಾ ಪುಟ್ಟಿ, ಎದಕ್ ಕರ್ದಿ? ಏನಾತ? ಇಲ್ಲೇನ್ ಮಾಡಕ್ ಬಂದಿ ನೀನು?
ಅದು ಅಜ್ಜ, ಇಲ್ಲಿ ರಮೇಶನ ಮನೆ ಎಲ್ಲೈತಿ? ಅದಾನ ಅಲ್ಲಿ ಕಾಣೋದ? ಅವರು ನಮ್ಮ ಮನೆಗೆ ಹಾಲು ಹಿಂಡಾಕ್ ಬರ್ತಾರೆ. ಬೀರೋ ಇಲ್ಲ, ಆ ಬೀರೋ ಅವ್ರ ಸೊಸಿ ನಾನು. ಹಾಂ, ಅದ ನಮ್ಮ ಅಕ್ಕನ ಹುಡ್ಕೊಂಡು ಬಂದೀನಿ, ಅದಕ್ಕೆ ಕೇಳಿನಿ.
ಹೇಯ್, ಹುಚ್ಚಿಗಿಚ್ಚಿ ಹಿಡ್ದದ ನನಗ? ಬೀರನ್ ಸಸಿ ರಾಜೇಶ್ವರಿ ಇದಾಳ, ಕಮಲ ಹೋದಾಳ. ನೀನ್ ಯಾವ ಸಸಿ? ನಿನ್ ನೋಡೇ ಇಲ್ಲನ. ಯಾವನ ಮದುವೆ ಆಗಿದೆ ಇವ ನೀನು?
ಸೋಮ ಅದಾರಲ್ಲ, ರಾಜೇಶ್ವರಿ ಸೌತ್. ನನಗೆ ಮಾಮಾಗ ಎರಡನೇ ಮದುವೆ ಆಗೈತ್ರಿ. ಹ್ಞೂ, ನಿಮಗೆ ಗೊತ್ತಿಲ್ಲಲ್ಲ? ಹೌದು, ಜಾಸ್ತಿ ಮಂದಿ ಗೊತ್ತೇ ಇಲ್ಲ. ನಮ್ಮ ಅಕ್ಕ ಯಾಕೋ ಕಾಣಿಸಬಾಳ, ಸಿಟ್ನ್ಯಾಗ ಮನೆ ಬಿಟ್ಟು ಹೋಗಿಗಾಳೆ ಏನೋ ಗೊತ್ತಿಲ್ಲ. ಅದಕ್ಕೆ ಹುಡ್ಕೊಂತ ಬಂದೀನಿ. ಏನು ಇವ್ರ ಮನೆಗಟ್ಟು ಬಂದ್ರಾತ, ಅವ್ರ ಗೆಳತಿಲ್ಲ ಆಕಿ, ಅದಕ್ಕೆ ಇವ್ರ ಮನೆಗಟ್ಟು ಬಂದ್ರಾತಂತೆ ಬಂದೀನಿ ರೀ ನೋಡಾಕ್ತ. ಅದಕ್ಕೆ ಕೇಳಿನಿ, ಮನೆ ಹುಡ್ಕ್ಯಾಡ ಹುಡ್ಕ್ಯಾಡ ಸಾಕಾತ, ಸಿಗ್ಲಿಲ್ಲ. ಅದಕ್ಕೆ ಇಲ್ಲಿ ಗಂಟ ಬಂದೀನಿ.
ನಿತ್ಯ ಇಲ್ಲೇನು ಮಾಡತ್ತಾಳ? ಇಲ್ಯಾಕೆ ಬಂದಾಳ? ನಿತ್ಯ, ಇಲ್ಲೇನು ಮಾಡತ್ತಿದೆ? ಯಾರಿವ್ರು? ಇವ್ರ ಜೊತೆ ಮಾತಾಡ್ಕೊಂತ ನಿಂತಿಲ್ಲ. ಅಲ್ಲ, ಮನೆ ಬಿಟ್ಟು ಇಷ್ಟು ದೂರ ಯಾಕೆ ಬಂದಿ ನೀನು? ಆ ಎದಕ್ಕೆ ಬಂದಿ ಎಲ್ಲಿ ಮಠ?
ಏನಪ್ಪ ಸೋಮ, ಆರಾಮದೇನ? ಏನು ಮತ್ತೆ ಎರಡನೇ ಮದುವೆ ಐತೆ ಅಂತಲ್ಲ, ಯಾರಿಗೂ ಗೊತ್ತೇ ಇಲ್ಲ. ಈಗ ಏನೋ ಎರಡನೇ ಹೆಂಡತಿ ಯಾಕಪ್ಪ? ರಾಜೇಶ್ವರಿಗೇನ ಏನಾಗಿತ್ತು? ಯಾಕೆ ಎರಡನೇ ಮದುವೆ ಆದಿ?
ಅಯ್ಯೋ ಕಾಕಾರ, ಅದು ನಮ್ಮ ಅವ್ವ ಮಾಡಿಡ್ರಿದ, ಏನು ಮಾಡೋದು ಹೇಳಿ ಮಾತು ಕೇಳಲಿಲ್ಲ, ಅದಕ್ಕೆ ಮಾಡಿಡ್ರಿ. ಆತು ತಗೋರಿ ಕಾಕರ, ನೀವು ಹೋಗ್ಬರ್ರಿ, ನಾನು ಕರ್ಕೊಂಡು ಹೋಗೋಣ. ಆಕೆ ನಾನು ಹೆಂಡ್ತಿನ ತಗೋರಿ, ನಿತ್ಯ ಅಂತೇಳಿ. ಹ್ಞೂ, ಹೋಗಿ ಬರ್ರಿ ನೀವು.
ಆತ ಆತ್, ಮಾತಾಡ್ರಪ್ಪ, ನಾನು ಹೋಗ್ತಾನೆ. ನಿಮ್ಮಿಬ್ರು ಗಂಡ ಹೆಂಡತಿ ಮಧ್ಯೆ ನಾನು ಯಾಕೆ ಬರಲಿ? ಹೊಸ್ತಾ ಬೇರೆ ಮದುವೆ ಹೇಗಿದೆಯಾ? ಆತ ಆತು, ಮಾತಾಡ್. ಇವನ ಹೋಗಿ ಬರ್ತಾನ ಹಂಗಾರ.
ಆತ್ರಿ ಅಜ್ಜಾರ. ಅಯ್ಯೋ, ಇವ್ರಿಗೆ ನಾ ಏನು ಹೇಳೀಗ? ರಾಜೇಶ್ವರಿ ಅಕ್ಕ ನಾ ಏನೇನು ಮಾಡ್ತಾ ಏನೇನಿಲ್ಲ ಅಂತ ಕೆಲಸ ಹುಡ್ಕಾಕ್ ಬಂದ ಅಂತ ಹೇಳಿದ್ರ ಇವರು ಸದಿ ಬೇಜಾರು ಮಾಡ್ಕೋತಾರೋ, ನನ್ನ ಮ್ಯಾಗ ಕೋಪ ಮಾಡ್ಕೊಂಡ್ಬಿಡ್ತಾರೋ. ಏನಪ್ಪ ಮಾಡ್ಲೀಗ?
ನಿತ್ಯ, ನಿನ್ನ ಕೇಳಾಕತ್ತ ನಾನು, ಇಲ್ಲಿ ಗಂಟ ಏನು ಮಾಡಕ್ ಬಂದಿದ್ದಿ? ಹಾಂ, ಮನೆ ಬಿಟ್ಟು ಇಷ್ಟು ದೂರ ಎದಕ್ಕೆ ಬಂದಿದ್ವಿ ಒಬ್ಬಕ್ಕೆ? ಗೊತ್ತಾಗಂಗಿಲ್ಲ ನಿನಗೆ? ಮೊದ್ಲ ಈಗ ನಾಯಿಗಳು ಕಡಿಯಾಕತ್ತಾವ. ಹಾಂ, ಬಂದ ಕಡ್ದು ಗಿಡಿದ್ರೆ ಏನು ಮಾಡ್ತಿದ್ದಿ? ಅಲ್ಲ, ಇಷ್ಟು ದೂರ ಬರುವಂಥದ್ದು ನಿಂದು ಏನಿತ್ತು ಅಂತ ಕೇಳತ್ತ ನಾನು.
ಅದು ಮಾಮ, ನಾನು ನೀವು ಇಲ್ಲೇ ಎಲ್ಲೋ ಕೆಲಸ ಮಾಡ್ತಾಯಿದ್ದೀರ ಅಂತ ಅಜ್ಜಿ, ಅದು ಆ ಅಜ್ಜಿ ಹೇಳಿದ್ಲು. ನಾನು ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೆ ಮಾಮ.
ಯಾಕೆ ಇಷ್ಟೊಂದು ತಡಬಡ್ಸತ್ತಿದ್ದಿ? ಏನಾತು? ಯಾವ ಅಜ್ಜಿ ಹೇಳಿದ್ದು? ಯಾರವರು?
ಅದು ಮಾಮ, ಅತ್ತೆಮ್ಮ ಹೇಳಿದ್ರು ನೀವು ಅಲ್ಲಿ ಕೆಲ್ಸಕ್ಕೆ ಹೋಗಿದ್ದೀರಾ ಅಂತ. ಅದಕ್ಕೆ ನಾನು ನಿಮ್ಮನ್ನು ನೋಡ್ಕೊಂಡು ಹೋದ್ರಾತಂತೇಳಿ ಬಂದಿದ್ನಿ. ಮನ್ಯಾಗ ಕುಂತು ಕುಂತು ಬ್ಯಾಸರ ಆಯ್ತಾ, ಅದಕ್ಕೆ ನಿಮ್ಮನ್ನು ನೋಡಿದ್ರಾತಂತೇಳಿ ಇಲ್ಲಿವರೆಗೂ ಬಂದಿದ್ನ್ಯಾ. ನನಗೆ ಹಾದಿ ಗೊತ್ತಾಗಲಿಲ್ಲ. ಅಲ್ಲಿ ಅಜ್ಜಿನ ಕೇಳಿದ್ನಿ, ಆ ಅಜ್ಜಿ ಹಿಂಗೆ ಹೋಗ್ಬೇಕಂತ ಹೇಳಿದ್ಲು. ಅದಕ್ಕೆ ಇಲ್ಲಿ ಮಠ ಬಂದಿದ್ನಿ ಮಾಮ. ತಪ್ಪಾತು, ಇನ್ನೊಮ್ಮೆ ಬರಂಗಿಲ್ಲ, ಸಾರಿನಾ?
ಅಲ್ಲ, ನಿಂಗೇನು ಹುಚ್ಚೇನ? ಯಾಕೆ ಮನ್ಯಾಗೆ ನೋಡಿರ್ತಿಯಲ್ಲ, ಸಾಕಾಗ್ ಬಲ್ತೇನ? ಮತ್ತೆ ಇಲ್ಲಿ ಮಠ ಬರೋದು ಬೇರೆ. ಅಲ್ಲ, ಮನ್ಯಾಗ ನೀನು ಟಾರ್ಚರ್ ಕೊಟ್ಟಿದ್ದ ಸಾಕಾಗ್ದ ಇಲ್ಲಿ ಕೆಲಸದ ಮೇಲೆ ಬಂದು ಕೂಡ ನಂಗೆ ಟಾರ್ಚರ್ ಕೊಡ್ತೀಯನ? ಮೊದಲು ಇಲ್ಲಿಂದ ಹೋಗಿ ನಿತ್ಯ. ಸುಮ್ಮನೆ ನನಗೆ ಇಲ್ಲಿ ಬಂದು ನನಗೆ ತಲೆ ಕೆಡಿಸ್ಬೇಡ ನೋಡಿ, ಇವಾಗ ಹೇಳ್ತೇನೆ ನಾನು.
ನಾನೇನು ಮಾಡಿ ಮಾಮ?
ನೀನ್ ನೋಡಿದ್ರೆ ನನ್ನ ಮೇಲೆ ಕೋಪ ಮಾಡ್ಕೊಳತ್ತಿಲ್ಲ. ನಾನು ನಿನ್ನ ಮೇಲೆ ಪ್ರೀತಿಗೋಸ್ಕರ ಇಲ್ಲಿ ಮಟ್ಟ ಬಂದ್ರೆ ನನಗೆ ಹಿಂಗೆ ಹೋಗಂತ ಅಂದ್ಬಿಡ್ತಾನ, ಅದು ಸಿಟ್ಟಿಲೆ. ನಂಗೆ ಭಾಳ ಬೇಜಾರಾಯ್ತು. ನಾನು ಇದನ್ನ ಅತ್ತೆ ಮಗೆ ಹೇಳ್ತೀನಿ.
ಅಯ್ಯೋ, ಇದೇನಾರ ಅವ್ವ ಗೊತ್ತಾದ್ರೆ ಸುಮ್ಮ ಒಂದು ಹೋಗಿ ಒಂದಂತಾಳ, ಮತ್ತೆ ಮತ್ತೆ ರಾಜಿನ ಬೈತಾಳ. ಸಾರಿ ಸಾರಿ ನಿತ್ಯ, ನಿಂದ್ರು ನಿಂದ್ರು ನಿಂದ್ರು, ಹೋಗ್ಬೇಡ ನಿಂದ್ರ. ಸಿಟ್ನ್ಯಾಗ ಅಂದ್ಬಿಟ್ನಿ. ಇಷ್ಟು ಕೋಪ ಮಾಡ್ಕೊಂಡು ಹೋದ್ರೆ ಏನ? ಹಿಂಗೆಲ್ಲ ಮಾಡಿದ್ರೆ ಏನಾಗ್ತದ?
ಅಯ್ಯೋ, ಮಾಮನ ಮಾತು ಕರ್ದ, ಚಲೋ ಆತು. ಇಲ್ಲ ಅಂದಿದ್ರ ನನಗೇನು ಮಾತಾಡ್ಬೇಕು ಅನ್ನೋದು ಗೊತ್ತಾಗತ್ತಿರ್ಕಿಲ್ಲ. ಇದೊಂದು ನೆವ ಆತು ನನಗೆ. ಬೈಯೋಂಗ್ ಬೈದ ಈಗ ಮತ್ತೆ ನಿಂದ್ರಂತ ಏನ? ನನಗೆ ಬೇಕಾಗಿಲ್ಲ, ನಾನು ಹೋಗ್ತೇನ. ಅತ್ತೆ ಮಗ ಹೇಳ್ತಾನಂತ, ಮನೆಗಾದ್ರೂ ಬಾ ನೀನು.
ಸಾರಿ ನಿತ್ಯ, ನಿಂದ್ರು. ಯಾಕೆ ಹಿಂಗೆ ಮಾಡತ್ತಿದಿ? ಒಂಚೂರು ನನ್ನ ಮಾತು ಕೇಳಲ್ಲ.
ಇದಕ್ಕೋಸ್ಕರನ ಕಾಯತ್ತೀನಿ. ನನ್ನ ಮುರ್ತನ ಮಾತಾಡ್ಸಿದ್ದಿ ದೂರಿಂದ, ಇವಾಗ ಹೆಂಗ ನೋಡ್ ಹೆಂಗ ನಾನು. ಅಯ್ಯೋ ಮಾಮ, ಏನು ಮಾಡತ್ತಿ? ಇದು ರೋಡ್ ಅಂತ ಗೊತ್ತಿಲ್ಲ ನಿನಗ?
ಅಯ್ಯೋ, ನಾನೇನು ಮಾಡೀನಿ? ನಿನ್ನ ಹೊಳ್ಸಿನಿ ಈ ಕಡೆ, ಅದು ತಪ್ಪೇನು? ಅಲ್ಲಿ ನಾನೇನು ನಿನಗೆ ಬಂದು ಮುತ್ಕುಟ್ಟಾರಂಗೆ ಮಾಡತ್ತಿಲ್ಲ. ಚೇ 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 ಚೇ, ನನಗೂ ಗೊತ್ತೈತಿ ರೋಡ್ ಅಂತ ಹೇಳಿ. ಹ್ಞೂ, ಸಾಕು ಸಾಕು, ನಡಿ, ನಿನ್ನ ಮನೆಗೆ ಬಿಟ್ಟು ಬರ್ತಾನಂತ.
ನೀನು ಬರ್ತೀಯಾ? ಬೇಡ, ನೀ ಬರಬೇಡ, ನೀನು ಹೋಗಿ ಕೆಲಸ ಮಾಡ್ಕೊ, ನಾನು ಹೋಗ್ತಾನೆ ಒಬ್ಬಾಕೆ.
ಅಯ್ಯೋ, ಅಷ್ಟು ದೂರ ಐತದ, ಹೆಂಗೆ ಹೋಗ್ತಿ? ಬ್ಯಾಡ ತಗೋ, ನಾನು ಬಂದು ಬಿಟ್ಟು ಹೋಗ್ತಾನಂತ ನಡಿ. ಇವಾಗೇನು ನೀನು ನನ್ನ ಮಾತು ಕೇಳ್ತೀಯೋ ಇಲ್ಲೋ?
ಸರಿ ಆಯ್ತು ಮಾಮ, ಬಾ. ಛೇ, ಇವತ್ತೆಲ್ಲ ಕೆಲಸ ಕೆಡ್ತು. ಅಕ್ಕನ ಹೋಗಿ ಹುಡ್ಕಾಡ್ಬೇಕಂದ್ರೆ ಆಗಲೇ ಇಲ್ಲ. ಮಾಮ ಬೇರೆ ಬಂದ್ಬಿಟ್ಟ. ಏನು ಮಾಡೋಕ್ಕಾಕತಿ? ಮತ್ತೆ ನಾಳೆ ನೋಡಿದ್ರಾತು.
ಏನು ಯೋಚನೆ ಮಾಡಕತ್ತಿದಿ? ಏನೋ ಯೋಚನೆ ಮಾಡುವಂಗೈತಿ. ಇನ್ನು ಮಕ್ಕ ಯಾಕೆ ಒಪ್ಪಂತ ಮಾಡಿದಿ ಒಂದಿಟ್ನಾಗಲ್ಲ.
ನನ್ನ ನಗು ನೋಡಕ್ಕೆ ಅಷ್ಟೇ ಆಸೆಯಲ್ಲ ಮಾಮ ನಿಂಗ? ಬಾ, ಮನೆಗೆ ಹೋಗೋಣ. ಮತ್ತು ನನಗೆ ಹಸು ಆಗೈತಿ, ನಂಗೆ ಏನಾರ ಕೊಡಿಸ್ತೀಯನ?
ಏನು ಬೇಕು? ಏನು ಕೊಡಿಸ್ಬೇಕು? ಸರಿ ತಗೋ ಅಂತ ನಡಿ.
ನಂಗೆ ಏನಾರ ಸ್ವೀಟ್ ಬೇಕು, ನಂಗೆ ಜಿಲೇಬಿ ತಿನ್ನೋಂಗಾಗೈತಿ. ಜಿಲೇಬಿ ಕೊಡಿಸ್ತೇನೆ ಮಾಮ? ಹಾಂ, ತಗೋ, ನನಗ, ಅಕ್ಕಗ, ಅತ್ತೆ ಮಗ, ನಿನಗ ಅಷ್ಟೂರ್ಗು 1 ಕೆಜಿ ತೊಗೊಂಬಿಡು ಸಾಕು.
ಸರಿ ಆಯ್ತು ನಡಿ. ಆದರೂ ಅವರ ರಾಜಿನ ಬಿಟ್ಕೊಡ್ಲಿಲ್ಲ. ನಾನು ಎಲ್ಲಿ ರಾಜಿನ ಬಿಡ್ತಾಳನೋ ಅಂದ್ಕೊಂಡಿದ್ನಿ. ಈಕೆ ಒಂಥರ ಚಲೋನೇ ಅದಾಳ್ ಬಿಡು. ಏನು ಆಕಿಗೇನು ಕೆಟ್ಟದ್ದು ಬಯಸಾತಿಲ್ಲ. ನಮ್ಮ ಅವ್ವ ಮಾಡಿದಕ್ಕೆ ಪಾಪ ಈಕಿ ಅನ್ಭವಿಸ್ಬೇಕಾಗತ್ತೈತಿ. ನಾನೀಗ ಜೊತೆ ಹಿಂಗೆ ಕೆಟ್ಟದಾಗಿ ನೋಡ್ಕೋಬಾರ್ದು. ನಾನೀಗ ಸಿಟ್ಟಿಲ್ಲೇ ಸಿಟ್ಟಿಲ್ಲೇ ಮಾತಾಡಕತ್ರ ಆಕಿ ಮನಸ್ಸಿಗೂ ಬೇಜಾರಾಗ್ತೈತಿ. ಇನ್ಮೇಲೆ ನನಗೇನು ಚೆನ್ನಾಗೇ ನೋಡ್ಕೋಬೇಕು. ಎಷ್ಟೇ ಮಾಡಿದ್ರು ಈಕೆ ನಾನು ಹೆಂಡ್ತಿನಲ್ಲ, ಈಗೇನು ಬೇರೆದಾಕೇನ? ತಾಳಿ ನಾನೇ ಕಟ್ಟಿರೋದು, ಬೇರೆ ಯಾರೋ ಬಂದು ಕಟ್ಟಿಲ್ಲ. ಆಕಿನ ರಾಜಿ ಅಷ್ಟೇ ನನಗೆ ಬೇಕಂದ್ರೆ ಪಾಪ ಮತ್ತೆ ಈಕಿನ ಯಾರು ನೋಡ್ಕೋಬೇಕು? ಅದಕ್ಕೆ ಇನ್ಮೇಲೆ ಈಕಿ ಜೊತೆ ನಾನು ಚೆನ್ನಾಗೇ ಇರಬೇಕು. ಆಕೆ ಕೇಳಿದ್ದನ್ನೆಲ್ಲ ಕೊಡಿಸ್ತೇನೆ. ಆಕೆ ಕೇಳೋಕ್ಕಿಂತ ಮುಂಚೆನೂ ನಾನು ತಂದು ಕೊಡ್ತೇನೆ. ರಾಜಿಗೆ ಹೆಂಗೆ ಕೊಡ್ತೀನಲ್ಲ, ಈಕಿಗೂ ಹಂಗೆ ಕೊಡ್ತೇನೆ. ಪಾಪ ಎಷ್ಟೇ ಮಾಡಿದ್ರು ನನ್ನ ಮದುವೆ ಆಗಿದ್ದಾಳೆ, ಅದು ಎರಡನೇ ಮದುವೆ ಆಗಿದ್ದಾಳೆ. ತಾನಿನ್ನೂ ಒಂದನೇ ಮದುವೆ ಆಕಿ. ನನಗೆ ಎರಡನೇ ಮದುವೆ ಆಗಿ ಎರಡನೇ ಹೆಂಡತಿಯಾಗಿ ಬಂದ ಪಾಪ. ಇರಲಿ, ನಮ್ಮವ್ವ ಮಾಡೋದು ಒಂದೇ ಎಡ ಅಲ್ಲ. ನಮ್ಮವ್ವ ಮಾಡೋದಕ್ಕೆ ಈ ಹುಡುಗಿ ಯಾಕೆ ಅನ್ಭವಿಸ್ಬೇಕು? ಈ ಹುಡುಗಿ ಯಾವತ್ತೂ ಅನ್ಭವಿಸ್ಬಾರ್ದು. ಈಕಿಗೆಲ್ಲ ಒಳ್ಳೇದಾಗಬೇಕು.
ಏನ್ ಮಾಮ, ಏನ್ ಯೋಚನೆ ಮಾಡ್ಕೊಂತ ನಿಂತ್ಬಿಟ್ಟಿದಿ? ನಡಿ ಮತ್ತ ಹೋಗೋನು. ಸುಮ್ಮ ನಿಂತ್ಬಿಟ್ಟಿಯಲ್ಲ ಹ್ಞೂ ಅಂತೇಳಿ ಕರ್ಕೊಂಡು ಹೋಗಲ್ಲ.
ಅಯ್ಯೋ, ನಿನ್ ಬಗ್ಗೆನೇ ಯೋಚನೆ ಮಾಡತ್ತಿದ್ನಿ, ನಡಿ ನಿತ್ಯ ಹೋಗೋನು.
ಸರಿ ಮಾಮ, ಆಯ್ತು.